ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? ಆರಾಮದಿರ ಅನ್ಕೋತೀನಿ. ನಾನು ಕೂಡ ಆರಾಮದೇ ನೋಡ್ರಿ. ಬರ್ರಿ ಇವತ್ತು ಕಡಲೆ ಹಿಟ್ಟಿನ ಸಾರು ಸಿಂಪಲಾಗಿ ಹೇಗೆ ಮಾಡೋದು ಅಂತ ಹೇಳ್ಕೇಸಿಂದು ನೋಡೋಣ ಬರ್ರಿ ಫ್ರೆಂಡ್ಸ. ನೋಡಿರಿ, ಸಿಂಪಲಾಗಿ ಮಾಡೋದ್ರಿ. ಬಾಣಲೆ ಇಟ್ಕೊಂಡು ನೋಡಿರಿ, ಬಾಣಲೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಕಾಯಕ್ಕೆ ಹಾಕ್ತಾಯಿದ್ದೀನಿ ನೋಡಿರಿ. ಎಣ್ಣೆ ಹಾಕೋತಾ ಇದ್ದೀನಿ ರೀ. ಎಣ್ಣೆ ಆದ ನಂತರ ಈರುಳ್ಳಿ ಹಾಕೋತಾ ಇದ್ದೀನಿ ನೋಡಿರಿ. ಸಣ್ಣಗೆ ಕಟ್ ಮಾಡೋಂಥ ಈರುಳ್ಳಿ ಈರುಳ್ಳಿ ಹಾಕೊಂಡ್ರಿ, ಕರಿಬೇವು ಹಾಕೊಂಡೇನಿ ರೀ. ಜೀರಿಗೆ ಸಿಗಲಿಲ್ಲ ರೀ, ಅದಕ್ಕೆ ಲಾಸ್ಟ್ ಹೊತ್ನಾಗ ಹಾಕ್ತಾಯಿದ್ದೀನಿ ನೋಡಿರಿ. ಜೀರಿಗೆ, ಉಳ್ಳಾಗಡ್ಡಿ, ಕರಿಬೇವು ಹಾಕಿ ಫ್ರೈ ಮಾಡ್ಬೇಕು ರೀ. ಅದಕ್ಕೆ ಜರ ಕೆಂಪು ಹೊತ್ನಾಗ ಸುಡ್ಬೇಕು ರೀ. ಸುಟ್ಕೊಂಡು ಕೇಸಿಂದು ಜರಾನೆ ಅರ್ಶಿಣ ಪುಡಿ ಹಾಕೋಬೇಕು ರೀ. ಸಿಂಪಲಾಗಿ ಮಾಡೋದು ರೀ. ಟಮಾಟೆ ಅದೆಲ್ಲ ಹಾಕಿದ್ರೆ ತುಂಬ ಚೆನ್ನಾಗಿರ್ತದೆ ರೀ. ನಂಬಲ್ಲಿ ಇಲ್ಲ ರೀ, ಹಾಗೆ ಹಾಕಿಲ್ಲ ರೀ ನಾನು. ಅದಕ್ಕೆ ಫ್ರೈ ಆದ ನಂತರ ಹತ್ತದ ಅಂತೇಳಿ ತೆಳಗೆ ಇಳ್ಸ್ಕೊಂಡೀನಿ ರೀ. ತೆಳಗೆ ಇಳ್ಸ್ಕೊಂಡು ಇವಾಗ ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ ನೋಡಿರಿ. ಕಡಲೆ ಹಿಟ್ಟಿನ ಪುಡಿ ರೀ. ಕಡಲೆ ಹಿಟ್ಟು ಹಾಕೋತಾ ಇದ್ದೀನಿ. ಮ್ಯಾಗ ಹಿಟ್ಟು ಹಾಕಿದ್ರೆ ಹತ್ತು ಹೋಗ್ತದೆ ಅಂತೇಳಿ ಕೇಸಿಂದು ತೆಳಗಿಟ್ಟು ಹಾಕೊಂಡು ಕಲಿಸ್ತಾ ಇದ್ದೀನಿ ನೋಡಿರಿ ಫ್ರೆಂಡ್ಸ. ನೋಡಿರಿ, ಈ ರೀತಿ ಮಾಡೋದು ತುಂಬ ಚೆನ್ನಾಗಿರ್ತದೆ ರೀ. ಕಲಸಾದ ನಂತರ ಮತ್ತೆ ಒಲೆ ಮ್ಯಾಗೆ ಇಟ್ಕೊಂಡು ನೋಡಿರಿ. ಒಲೆ ಮ್ಯಾಗ ಇಟ್ಕೊಂಡು ಇವಾಗ ಪುಡಿ ಖಾರ ಹಾಕೋತಾ ಇದ್ದೀನಿ ನೋಡಿರಿ. ಪುಡಿ ಖಾರ ಹಾಕ್ಕೊಂಡು ಮಿಕ್ಸ್ ಮಾಡ್ಬೇಕು ರೀ. ಮಿಕ್ಸ್ ಮಾಡಿ ನಂತರ ಸ್ವಲ್ಪ ನೀರು ಹಾಕೋಬೇಕ್ರಿ ಅದರಲ್ಲಿ. ಇಲ್ಲೇ ಬರೇ ನೀರು ಹಾಕೊಂಡು ಕೇಸಿಂದು ಸ್ವಲ್ಪ ತಿರುವಾಡ್ಬೇಕು ರೀ. ಅದರಲ್ಲಿ ತಿರುವಾಡ್ಬೇಕು ರೀ. ಗಂಟು ಇಲ್ದ ಹಾಗೆ ತಿರುಗಾಡ್ಬೇಕು ರೀ. ಅದರಲ್ಲಿ ತಿರ್ಗಿಸ್ಬೇಕು ರೀ. ಚಮಚ ಚಂದ ಹೊತ್ನಾಗ ತಿರ್ಗಿಸ್ಬೇಕು ರೀ. ಇದಿಲ್ಲ ಅಂದರೆ ಗಟ್ಟಿ ಆಗಿಬಿಡ್ತದೆ ರೀ. ಹಾಗಾಗಿ ಹಿಟ್ಟು ಹಿಟ್ಟೆ ಅನಿಸ್ತದೆ ರೀ. ಹಿಂಗಾಗಿ ತಿರುಗಿ ಕೇಸಿಂದು ಮುಳ್ಳಾಕೆ ಬಿಡ್ಬೇಕು ರೀ. ಉಪ್ಪು ಹಾಕೋಬೇಕು ರೀ. ಉಪ್ಪು ಹಾಕೊಂಡ ನಂತರ ಜರಾನೆ ಕುದಿಯಕ್ಕೆ ಬಿಡ್ಬೇಕು ರೀ. ಅದಕ್ಕೆ ಚಂದ ಕುದಿಯಕ್ಕೆ ಬಿಟ್ಟರೆ ತುಂಬ ಚೆನ್ನಾಗಿ ಬರ್ತದೆ ನೋಡಿರಿ. ಸಿಂಪಲಾಗಿ ಕಡಲೆ ಹಿಟ್ಟಿನ ಸಾಂಬಾರು ಮಾಡೋದು ನೋಡಿರಿ ಫ್ರೆಂಡ್ಸ. ನಾನು ಏನೂ ಕೂಡ ಹಾಕಿಲ್ಲ ರೀ, ಕೊತ್ತಂಬರಿ ಅದು ಏನೂ ಹಾಕಿಲ್ಲ ರೀ. ಸ್ವಲ್ಪನೇ ಸಾಮಗ್ರಿಗಳು ಹಾಕಿ ಮಾಡ್ತಾಯಿದ್ದೀನಿ ನೋಡಿರಿ ಫ್ರೆಂಡ್ಸ. ಯಾವ ರೀತಿ ಆಗ್ಯದ ಅಂತ ಹೇಳ್ಕೇಸಿಂದು ನೋಡೋಣ ಬರ್ರಿ. ನೋಡಿರಿ, ಇವಾಗ ತೋರಿಸ್ತೀನಿ ರೀ ಫ್ರೆಂಡ್ಸ. ನೋಡಿರಿ, ತುಂಬ ಸಿಂಪಲಾಗಿ ಮಾಡಿದ್ದೀನಿ ಫ್ರೆಂಡ್ಸ. ನಾನು ಜಾಸ್ತಿ ಸಾಮಗ್ರಿಗಳು ಹಾಕಿಲ್ಲ ರೀ. ಅನ್ನ ಮಾಡೋದು ವಿಡಿಯೋ ಹಾಕೋಕ್ಕಾಗಲ್ಲ ಫ್ರೆಂಡ್ಸ, ಕ್ಷಮಿಸಿಬಿಡ್ರಿ. ಫೋನ್ ಹೊರ ಒಯ್ದಿರಲ್ಲ ರೀ, ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ ರೀ. ಒಂದೇ ಫೋನ್ ಅದಲ್ಲ ರೀ, ಹಾಗಾಗಿ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ ಫ್ರೆಂಡ್ಸ. ಎರಡು ದಿನಕ್ಕೊಮ್ಮೆ ಹಾಕ್ತಾಯಿದ್ದೀನಿ ರೀ ವಿಡಿಯೋ. ಎಲ್ಲರೂ ಕ್ಷಮಿಸಿಬಿಡ್ರಿ ಫ್ರೆಂಡ್ಸ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ರೀ. ಎಲ್ಲರಿಗೂ ನಮಸ್ಕಾರ ರೀ.